ಪೋಸ್ಟರ್ ಒಂದು ರಿಲೀಸ್ ಮಾಡಿಕೊಡು, ನಿನ್ನ ಕೈಯಿಂದ ಸ್ಟಾರ್ಟ್ ಆಗಲಿ, ಆಮೇಲೆ ನೀನು ಯಾವ ಪ್ರೋಗ್ರಾಮಿಗೂ ನಾನು ಡಿಸ್ಟರ್ಬ್ ಮಾಡಬೇಡ ಮಾಡಲ್ಲ, ನೀನು ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿ ಉಳಿಸಿದ್ದೀನಿ. ಆಮೇಲೆ ಅವಳು ನನ್ನನ್ನೇ ಪ್ರೀತಿಸಿದಷ್ಟೇ ನಮ್ಮವರಲ್ಲಿರೋ ಸಸ್ಯಗಳು, ಪ್ರಾಣಿಗಳು, ದ ದನಕರುಗಳನ್ನು ಪ್ರೀತಿಸ್ತಾಳೆ. ಅವಳನ್ನು ನಾನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ. ಇದೊಂದು ಅವಳ ಕೈಯಿಂದ ಆಗುತ್ತೆ ಅನ್ನೋದು ನನಗೆ ತುಂಬ ಸಂತೋಷದ ವಿಷಯ.
ವ್ಯಕ್ತಿ ಮುಂದೆ I P L ಟೈಮಲ್ಲಿ ಜೆ ಎಸ್ ಡಬ್ಲ್ಯೂ ಆ್ಯಡ್ನಲ್ಲಿ ಸಹ ಮಾಡೆಲ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಅದರ ಜೊತೆಗೆ ಆಕ್ಸಿಸ್ ಬ್ಯಾಂಕ್ ಮತ್ತೆ ಎಲ್ ಐ ಸಿಯಲ್ಲೂ ಸಹ, ಎಲ್ ಐ ಸಿ ಆ್ಯಡ್ನಲ್ಲೂ ಸಹ ಒಂದು ಮಾಡೆಲ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾರೆ. ಇದರ ಜೊತೆಗೆ ಇವಾಗ ಕೆ ಎಫ್ ಐಗೆ ಎಂಟ್ರಿ ಕೊಡಬೇಕು ಅಂತ ಸಹ ಅನ್ಕೊಂಡಿದ್ದಾರೆ. ಇವರ ಒಂದು ಕನಸಿನ ಮೊದಲ ಅಧ್ಯಾಯ ಇವತ್ತು ನಿಮ್ಮ ಮುಂದೆ ಇಲ್ಲಿ ಬರ್ತಾ ಇದೆ ಅಂತ ಹೇಳ್ಕೊಳ್ಳೋಕೆ ನಂಗಂತೂ ತುಂಬಾನೇ ಖುಷಿ ಆಗತ್ತೆ. So let's welcome our captain of the ship Rajat Maurya sir. ದಯವಿಟ್ಟು ಮುಂದೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಸರ್.
Thank you. ಮೊದಲನೇದಾಗಿ ಬಂದಿದ್ದಕ್ಕೆ ಎಲ್ಲರಿಗೂ thank you. ಆಮೇಲೆ ಒಂದು ಖುಷಿ ಅಂದರೆ ನಮ್ಮ ವೈಕುಂಠ ಸಮಾರಾಧನೆ ನಾವೇ ಫಿಕ್ಸ್ ಮಾಡ್ಕೊಂಡಿರೋದು ತುಂಬ ಖುಷಿ ವಿಚಾರ. ಅದೆಲ್ಲದಕ್ಕೂ ನೀವು ಬಂದು ಆಲ್ the best, congratulations, ಶುಭಾಶಯಗಳು ನಿಮ್ಮ ವೈಕುಂಠ ಸಮಾರಾಧನೆಗೆ ಹೇಳ್ತಿರೋದು ಇನ್ನೂ ಖುಷಿ. ಮೊದಲನೇದಾಗಿ ಬಂದವ್ರಿಗೆ thanks. ಮತ್ತು ವೈಕುಂಠ ಸಮಾರಾಧನೆ ಟೈಟಲ್ ಹೆಂಗೆ ಜನ್ರೇಟ್ ಆಯಿತು ಅಂದರೆ, ನಾನು ನಿಮಗೆಲ್ಲ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಗೊತ್ತಿರುತ್ತೆ, ನಾನು ಹೆವಿ ಬಾಲಾಜಿ ಭಕ್ತ. ಒಂದು ಸಾವಿರ ಸ್ಯಾಲ್ರಿಯಿಂದ ಇಲ್ಲಿಗೆ ಏನಾದ್ರು ಬಂದು ನಿಂತ್ಕೊಂಡಿದ್ರೆ ಅದಕ್ಕೆ ಬಾಲಾಜಿನೇ ನೇರ ಕಾರಣ, ನನ್ನ ಟ್ಯಾಲೆಂಟ್ ಯಾವುದೂ ಇಲ್ಲ. ಸೊ ಸ್ಟೋರಿ ಒಂದು ರೆಡಿ ಹೊಳಿತಾ ಇದ್ದಂಗೆ ಹೊಳಿತಾ ಇದ್ದಂಗೆ ಯಾವ ಒಂದು ಟೈಟಲ್ ಸೂಟ್ ಆಗುತ್ತೆ, ಕಮರ್ಷಿಯಲಿನೂ ಆಗ್ಬೋದು, ಎಂಟರ್ಟೈನ್ಮೆಂಟು ಆಗ್ಬೋದು, ಅಥವಾ ನನಗೆ ಇಷ್ಟ ಆಗೋದು, ಬಾಲಾಜಿಗೆ ಅರ್ಪಣೆ ಆಗೋದು ಯಾವುದು ಅಂತ ಒಂದು ಸೆಲೆಕ್ಟ್ ಮಾಡಿದಾಗ ವೈಕುಂಠ ಸಮಾರಾಧನೆ ಅಂತ ನನಗೆ ಹೊಳೀತು. ಆಮೇಲೆ ಇದು ಒಂಥರ ಎಲ್ಲರಿಗೂ ವಿಶೇಷ ವಿಶೇಷ ಅಥವಾ ಡಿಫ್ರೆಂಟ್ ಅಂತ ಅನ್ಸ್ಬೋದು ಅಂತ ಅನಿಸ್ತು. ಯಾರ ಮನೆಯಿಂದನೂ ನೀವು ಸಾಸಿವೆ ಕಾಳು ಏನೋ ಸಾವಿಲ್ದ ಮನೆ ಸಾಸಿವೆ ಕಾಳು ತಂದಂಗೆ ಯಾರ ಮನೆಯಲ್ಲೂ ವೈಕುಂಠ ಸಮಾರಾಧನೆ ಇಲ್ದಿರ ಮನೆ ಎಲ್ಲೂ ಸಿಗೋದಿಲ್ಲ. ಸೊ ಆದ್ರಿಂದ ಎಲ್ಲರಿಗೂ ಬೇಗ ರೀಚ್ ಆಗುತ್ತೆ ಅನಿಸ್ತು. ಸೊ ಅದಕ್ಕೆ ಇದನ್ನ ಸೆಲೆಕ್ಟ್ ಮಾಡಿದೆ. ನೆಕ್ಸ್ಟು ಈ ಸ್ಟೋರಿ ಲೈನ್ ಅಂದರೆ ನಾನು ಸೆಲೆಕ್ಟ್ ಮಾಡಬೇಕಾದ್ರೆ ನನಗೆ ಮೇಯ್ನ್ ಇನ್ಸ್ಪಿರೇಷನ್ ನನ್ನ ಲೈಫಲ್ಲಿ ನಮ್ಮ ದಿಲ್ದಾರ್ ಫಾದರು, ನಮ್ಮ ಅಮ್ಮ ಇಲ್ಲಿದ್ದಾರೆ, ನಮ್ಮ ಅಜ್ಜ. ನಮ್ಮ ಅಜ್ಜ ನಾನು ಎಂಟನೇ ತರಗತಿವರೆಗೂ ನಾನು ಅವ್ರ ಜೊತೆನೇ ಬೆಳೆದಿದ್ದು. ಸೊ ಅಜ್ಜ ನನ್ನ ಲೈಫಲ್ಲಿ ಹಾಸು ಹೋಗ್ತಾ ಉಳಿದಿದ್ದಾರೆ. ಅವ್ರನ್ನ ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಮಾಡ್ಬೋದಾ ಅಂತ ಅನ್ಸಿದಾಗ, ಅವ್ರ ಹೆಸರು ರತ್ನಯ್ಯ ಮತ್ತು ಸೀತಾರಾಮಯ್ಯ, ಎರಡು ಹೆಸರು. ಅವ್ರ ಹೆಸರನ್ನು ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಅವ್ರ ಹತ್ರ ಅವ್ರನ್ನ ವಿಷಯ ಇಟ್ಕೊಂಡು ಏನಾದ್ರು ಕಮರ್ಷಿಯಲಿ ಬ್ಲೆಂಡ್ ಮಾಡೋಂಥದ್ದು, ಎಂಟರ್ಟೈನ್ಮೆಂಟ್ ಮಾಡೋಂಥದ್ದು, ಎಮೋಷ್ನಲ್ ಮಾಡೋಂಥದ್ದು ಏನಾದ್ರು ಮಾಡ್ಬೋದಾ ಅಂತ ಅನ್ಕೊಂಡಾಗ ಅಜ್ಜ ಮೊಮ್ಮಗಂದು ಒಂದು ಸ್ಟೋರಿ ಉಳೀತು. ನಾನು ಆ ಸ್ಟೋರಿನ ಸ್ವಲ್ಪ ಕೂಡಲೇ ನನಗೊಬ್ಬನಿಗೆ ಅಂತ ದೇವರಾಣೆ ಏನೋ ಸ್ಟೋರಿ ಮಾಡೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ನಮ್ಮದೇ ಒಂದು ಟೀಮ್ ಬಂತು. ಟೀಮ್ ಮೆಂಬರ್ಸ್ನು ಈಗ ಇಂಟ್ರೊಡ್ಯೂಸ್ ಮಾಡ್ತೀನಿ. ಆ, ಬನ್ನಿ. ಆದರ್ಶ್, ದರ್ಶನ್, ದರ್ಶನ್, ಸಿದ್ಧಾಂತ್, ವಿಜಯ್, ನವೀನ್, ಅಶೋಕ್ ಅಂತ ಮತ್ತೊಬ್ಬರು ಶೂಟಿಂಗಲ್ಲಿದ್ದಾರೆ. ಇವರು ಕಲರಿಸ್ಟು, ಲೈಟಿಸ್ಟು, ಪೆಟ್ಟಿಸ್ಟು, ಆ ಲಿಸ್ಟ್. ಆಮೇಲೆ ಸ್ಕ್ರೀನ್ ಪ್ಲೇ, ಸ್ಟೋರಿ, ಡೈಲಾಗ್ಸ್ ಎಲ್ಲ ವಂಡರ್ಫುಲ್ ಆಗಿ ಮಾಡ್ತಾರೆ. ಇವರು ಅಷ್ಟೇ, ರೈಟಿಂಗು ವಂಡರ್ಫುಲ್ ಆಗಿ, ಡೈಲಾಗ್ಸು, ಸ್ಕ್ರೀನ್ ಪ್ಲೇ, ಈ ಥರ ಟೀಮು. ಇವರು ಕಾಮಿಡಿ, ಅವರು ಅವರು ನೀನಾಸಮ್ ಅವರು ಅವರು ಸ್ವಲ್ಪ ಇತ್ತೀಚೆಗೆ ಜಾಯ್ನ್ ಆದರು, ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವರು ನವೀನ್ ಅಂತ. ನಾವೇನಾದ್ರು ಹೇಳಿದ್ರೆ ಪ್ರೋಸೆಸ್ ಅದೇ ಪ್ರಕಾರ ಪ್ರೋಸೆಸ್ ಆಗ್ಬಿಡುತ್ತೆ. ಆ ಥರ ಕಾರ್ಪೊರೇಟ್ ಸ್ಟೈಲಲ್ಲಿ ಮಾಡ್ತಾರೆ. ಸೊ ಎಲ್ಲ ಥರದ್ದು ಒಂದು ಡಿಫ್ರೆಂಟ್ ಟೀಮ್ ಮಾಡಿಕೊಂಡು, ಈಗ ನಾನು ಸಿನಿಮಾ ಮಾಡ್ತೀನಿ ಅಂತ ಒಂದು ನಾಲ್ಕು ವರ್ಷದಿಂದ ಕಾಲ ಕಳೆದು ಬಿಟ್ಟಿದ್ದೀನಿ, ನಿಮಗೂ ಗೊತ್ತಿರುತ್ತೆ. ಆಮೇಲೆ ಇವ್ರಿಗೂ ಇವರಿಗೂ ಎರಡು ವರ್ಷ ಹೇಳ್ಕೊಂಡು ಕಾಲ ಕಳೆದ್ಬಿಟ್ಟಿದ್ದೀನಿ. ಎಲ್ಲರಿಗೂ ಬೋರಾಗಿ ಏನಾರು ಒಂದು ಮಾಡಬೇಕು ಅಂತ ಹೇಳಿದಾಗ ನಾವು ಸ್ಕ್ರಿಪ್ಟ್ ಮಾಡಿದ್ವಿ. ಸ್ಕ್ರಿಪ್ಟ್ ಯಾವ ರೇಂಜಿಗೆ ಆಗ್ಬಿಟ್ಟಿದೆ ಅಂದರೆ ತೀರಾ ಗಲಾಟೆ ಲಾಸ್ಟಿಗೆ. ಇವತ್ತು ನಾವು ಅವ್ರ ಮುಖ ನೋಡಲ್ಲ, ನಾವು ನಾಳೆ ನಾವು ಅವ್ರ ಮುಖ ನೋಡಲ್ಲ ಅಂದಾಗ ಒಂದೇ ರಾತ್ರಿ ಫೋನ್ ಮಾಡ್ತಾರೆ, ನಾನು ಫೋನ್ ಮಾಡ್ತೀನಿ, ಇಲ್ಲ ನಾಳೆ ಹಿಂಗೆ ಮಾಡೋಣ ಅಂತ, ಇಲ್ಲ ಅವ್ರು ಬೆಳಗ್ಗೆ ಫೋನ್ ಮಾಡ್ತಾರೆ, ಇವತ್ತು ಎಷ್ಟೊತ್ತಿಗೆ ಸರ್ ಅಂತ, ಅಲ್ಲಿ ಮುಗಿಯುತ್ತೆ. ಈ ಥರ ಆಗಿ ಆಗಿ ಒಂದೊಂದು ಡೈಲಾಗು ಗಲಾಟೆ ಆಗ್ಬಿಟ್ಟಿದೆ. ಆ, ಈ ಥರ ನಮ್ಮ ಟೀಮನ್ನು, ಆ ಟೀಮನ್ನು ಹೆಂಗೋ ಹೊಂದಾಣಿಸ್ಕೊಂಡು ನಾವೆಲ್ಲರೂ ಮ್ಯಾನೇಜ್ ಮಾಡಿ ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡಿದ್ದೀವಿ ಅಂತ ಭಾವಿಸ್ತೀನಿ. ಅದು ಹೆಂಗೆ ಹೋಗುತ್ತೆ ಅನ್ನೋದು ಆ, ನಾವು ಪ್ಲ್ಯಾನ್ ಇನ್ಮೇಲೆ ಸ್ಟಾರ್ಟ್ ಮಾಡ್ತೀವಿ. ಸ್ಕ್ರಿಪ್ಟ್ ಈಗ ಆಲ್ಮೋಸ್ಟ್ ಆಯಿತು. ಅದಕ್ಕೊಂದು ಪೂಜೆ ಮಾಡಿ ಇನ್ನುಳಿದಿದ್ದ ಅಡೆತಡೆಗಳನ್ನೆಲ್ಲ ನಿವಾರಿಸಕ್ಕೆ ಒಂದು ಪೂಜೆ ಇಟ್ಕೊಂಡಿದ್ದೀವಿ. ಆ ಸಮಸ್ಯೆಗಳಿಗೆ ಒಂದು ವೈಕುಂಠ ಸಮಾರಾಧನೆ ಮಾಡಿಕೊಂಡು ಮುಂದಿನ ಆಡಿಷನ್ ಆಗಲಿ ಅಥವಾ ಮುಂದಿನ ಇದನ್ನೆಲ್ಲ ಆ, ಮಾಡ್ತಾ ಹೋಗ್ತೀವಿ. ಇದರಲ್ಲಿ ಇನ್ನೊಬ್ರು ನಮ್ಮ ಡಿ ಒ ಪಿ ಹರ್ಷಿತ್ ಅಂತ. ಇವರ ಒಂದು ನಲ್ವತ್ತು ಶಾರ್ಟ್ ಮೂವಿ, ಒಂದೆರಡು ವೆಬ್ ಸೀರೀಸು, ಒಂದೆರಡು ಫಿಲ್ಮಿಗೆ ಅಸೋಸಿಯೇಟು, ಆಮೇಲೆ ಒಂದು ಫಿಲ್ಮ್ ಒಂದೆರಡು ಒಂದೇನೋ ಮಾಡಿರಬೇಕು. ಈಗ ನೆಕ್ಸ್ಟ್ ಮಾಡ್ತಾ ಇದ್ದಾರೆ. ಈಗ ನೆಕ್ಸ್ಟ್ ನಮ್ಮ ಸಿನಿಮಾಗೆ ಇವರೇ ಕ್ಯಾಮ್ರಾಮ್ಯಾನು. ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು ನಮ್ಮದು ರಿತ್ವಿಕ್, ಒಂದು ಹದಿನಾಲ್ಕು ಸಿನಿಮಾ ಮಾಡಿದ್ದಾರೆ. ಸೊ ಅವರು ಹಳಬ್ರು, ನಾವು ಹೊಸಬ್ರು, ನಾವು ಇಷ್ಟು ಜನ. ಬನ್ನಿ ಬನ್ನಿ. ಬನ್ನಿ. ಇದು ನಮ್ಮ ಟೀಮ್. ಇದು ಹೋಗ್ತಾ ಹೋಗ್ತಾ ನನಗೆ ರಿಲೀಸ್ ಆಗೋ ಟೈಮಿಗೆ ಹೆಂಗಾದ್ರೂ ಮಾಡಿ ಫೈವ್ ಹಂಡ್ರೆಡ್ ಮೆಂಬರ್ಸ್ನ ಆ್ಯಡ್ ಮಾಡಬೇಕು ಅನ್ನೋದು ನನ್ನ ಕನಸು. ಇಲ್ಲಿ ಬಂದವರೆಲ್ಲ ನನಗೆ ನಮ್ಮ ಟೀಮಲ್ಲಿ ಇದ್ದೀರಾ ಅಂತ ನನಗೆ ಧೈರ್ಯವಾಗಿ ಇವತ್ತು ನಂಬಿಕೆ ಬರ್ತಾ ಇದೆ. ನಾನು ಆಮೇಲೆ ನಮ್ದು ಈ ಸಿನಿಮಾದಲ್ಲಿ ಮೂರು ಸಾಂಗು, ಎರಡು ಒಂದು ಫೈಟು, ಸ್ವಲ್ಪ ಇದು ಫ್ಯಾಮಿಲಿ ಡ್ರಾಮಾ, ಎಂಟರ್ಟೈನ್ಮೆಂಟು ಮತ್ತು ಎಮೋಷ್ನಲ್ ಫ್ಯಾಕ್ಟರ್ಸು, ಲವ್ ಸ್ಟೋರಿನೂ ಇದೆ. ಆಮೇಲೆ ಒಂದು ಸ್ವಲ್ಪ ಸಸ್ಪೆನ್ಸ್ ಬರುತ್ತೆ. ಆ ಥರದನ್ನೆಲ್ಲ ಆ್ಯಡ್ ಮಾಡಿ ಹಳ್ಳಿಗೆ ಯಾವ ರೀತಿ ಇದು ಮಾಡ್ಬೋದು, ಸಿಟಿಗೆ ಯಾವ ರೀತಿ ಮಾಡ್ಬೋದು, ಪ್ಯಾನ್ ಇಂಡಿಯಾಗೆ ಯಾವ ರೀತಿ ಸಬ್ಜೆಕ್ಟ್ ಆ್ಯಡ್ ಮಾಡ್ಬೋದು, ಆ ರೀತಿ ಎಲ್ಲ ಆ್ಯಡ್ ಮಾಡಿ ಮಾಡಿರುವಂಥ ಸಿನಿಮಾ. ಒಂದು ಸ್ವಲ್ಪ ಡಿಫ್ರೆಂಟಾಗಿ ಏನೋ ಎಫರ್ಟ್ ಆಗ್ತಾ ಇದೀವಿ. ಟೈಟಲು ಡಿಫ್ರೆಂಟ್ ಕೊಡ್ತೀವಿ. ಪೋಸ್ಟ್ರು ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು. ಪೋಸ್ಟ್ರು ಡಿಫ್ರೆಂಟ್ ಆದರೆ ಸಿನಿಮಾನು ಡಿಫ್ರೆಂಟ್ ಅಂತ ನಮಗೆ ನಮ್ಮ ಕಡೆಯಿಂದ ನಿಮ್ಗೆ ಗ್ಯಾರಂಟಿ ಹೇಳ್ಬೋದು. ಸೊ ಇಲ್ಲಿ ಬಂದಿದ್ದಕ್ಕೆ ಆ, ನಿಮ್ಗೆಲ್ಲರಿಗೂ ಖಂಡಿತ thanks. ಇದರಲ್ಲಿ ನಾನು ಇಂಡಸ್ಟ್ರಿ ಅವರನ್ನ, ನಮ್ಮ ಮೊದಲನೇದಾಗಿ ನಮ್ಮ ಅಡ್ವೊಕೇಟ್ಸ್, ನಾನೊಬ್ಬ ಬೇಸಿಕಲಿ ಅಡ್ವೊಕೇಟ್ ಆಗಿ ನಮ್ಮ ಅಡ್ವೊಕೇಟ್ಸ್ ಮಿತ್ರರು ಇಲ್ಲಿ ಬಂದಿದ್ದಾರೆ. ಪ್ರಶಾಂತ್, ಸುನಿ, ಗಿರಿ, ಮತ್ತೆ ಯಾರು ಅಡ್ವೊಕೇಟ್ಸ್ ಮಿಸ್ ಮಾಡಿದ ಇವ್ರು ನಿಧಿ, ಇವರು ಸಂದೇಶ್ ಬಂದಿಲ್ಲ, ಇವರು ಜನ ಅಡ್ವೊಕೇಟ್ಸ್ ಬಂದಿದ್ದಾರೆ. ಇದು ನಮ್ಮ ಇಂಡಸ್ಟ್ರಿಯಿಂದ. ಈಗ ನಮ್ದು ಮತ್ತೊಂದು ಇಂಡಸ್ಟ್ರಿ ಜಾಯ್ನ್ ಆಗ್ತಾ ಇದೆ, film industry. So film industry ಬಗ್ಗೆ ಹೇಳಬೇಕು. ಈಗ ರಾಜೇಶ್ ನನಗೆ ಹುಟ್ಟದಲ್ಲಿಂದ ಗೊತ್ತು, ಬ್ರದರ್. ಆಮೇಲೆ ಅದೆಲ್ಲದಕ್ಕಿಂತ ಅವನಿಗೆ ಫೋನ್ ಮಾಡಿದಾಗ ಎಷ್ಟು ಫೋನ್ ಮಾಡಿದ್ರು ಅವನೇನು ತಲೆ ಕೆಡಿಸ್ಕೊಂಡಿಲ್ಲ, ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ ಅವನು. ನಾನು ಕ್ಯಾಶುವಲ್ ಆಗಿ ಕೇಳ್ತೀನಿ, ಅವನು ಕೇಳ್ತೀನಿ. ನಾನು ಸ್ವಲ್ಪ ಆರ್ ಎನ್ ಡಿ ಜಾಸ್ತಿ, ಫುಲ್ ತಿಳ್ಕೊಂಬಿಡ್ಬೇಕು. ಗೌರಿ ಬೈತಾ ಇರ್ತಾನೆ ದಿನ ಇಡೀ, ನೀನು ಹಿಂಗೆಲ್ಲ ಮಾಡಿದ್ರಾಗಲ್ಲ, ಫಸ್ಟ್ ಸಿನಿಮಾ ಮಾಡು, ಎರಡನೇ ಸಿನಿಮಾ ಕಲ್ತಿರ್ತೀಯ ಅಂತ. ಆವಾಗ ಎರಡನೇ ಸಿನಿಮಾ ಮಾಡೋಕ್ಕಾಗತ್ತಾ? ಸೊ ಅದಕ್ಕೆ ನಾವು ಫಸ್ಟ್ ಸಿನಿಮಾಗೆ ಮುಂಚೆನೇ ಏನೊಂದು ಸ್ವಲ್ಪ ಕಲಿಯೋಣ ಅಂತ ಎಲ್ಲ ಫೋನ್ ಹಾಕಿ ಎಲ್ಲ ತಿಳ್ಕೊಳ್ತಾ ಇರ್ತೀವಿ, ಪ್ರತಿಯೊಬ್ಬರು ಇಂಟರ್ವ್ಯೂನು ನೋಡ್ತಾ ಇರ್ತೀವಿ. ಸೊ ರಾಜೇಶ್ ತುಂಬ ನಮಗೆ ಗೈಡೆನ್ಸ್ ಆ ರೀತಿಯಲ್ಲಿ ಕೊಟ್ಟಿದ್ದಾನೆ. ಅವ್ನ ಲೆಕ್ಕದಲ್ಲಿ ಅವ್ನು ನಾರ್ಮಲ್ ಆಗಿ ಹೇಳಿರ್ಬೋದು, ಅವನು ಪ್ರತಿ ಸರಿನೂ ಗೈಡೆನ್ಸ್ ಕೊಟ್ಟಿದ್ದಾನೆ. ನಮ್ಮ ತಂದೆ ಹೋದಾಗಲೂ ಅವನಿಗೆ ಸ್ವಲ್ಪ ನಮ್ಮ ಸಂಸ್ಕೃತಿಗಳೆಲ್ಲ ಗೊತ್ತು, ತುಂಬ ಗೈಡೆನ್ಸ್ ಕೊಟ್ಟಿದ್ದಾನೆ. ಅವನಿಗೆ ಅದು ಕ್ಯಾಶುವಲ್ ಗೈಡೆನ್ಸು. ನಾನು ಇಲ್ಲಿವರೆಗೆ ದೇವರಾಣೆ ನಾನು ಒಬ್ಬರ ಹತ್ರ ಒಂದು ರೂಪಾಯಿ ಫೇವರ್ ತಗೊಂಡವನಲ್ಲ. ಸೊ ಅಂಥ ಗೈಡೆನ್ಸ್ ಸಿಕ್ಕಿದಾಗ ನಾನು ಅದನ್ನ ಖಂಡಿತ ಮರೆಯಲ್ಲ. ಅದನ್ನ ಇಂಥ ವೇದಿಕೆಯಲ್ಲಿ ಹೇಳಬೇಕು ಸಮಯ ಬಂದಿತ್ತು. ಆ guidance really help me, thank you. ಆಮೇಲೆ ಅವ್ನು ಬಂದಿದ್ದಾನೆ. ಆಮೇಲೆ ನೆಕ್ಸ್ಟ್ ಬ್ಲಿಂಕ್ ರಾ ಇವರು ನಮ್ಮ ರವಿಚಂದ್ರ ಅವ್ರನ್ನ ಎಷ್ಟು ಟಾರ್ಗೆಟ್ ಮಾಡಿದ್ವಿ ಅಂದ್ರೆ ನಮ್ಮ ಟೀಮ್ ಅವ್ರು ಅವ್ರನ್ನೊಬ್ರನ್ನ ಕರೆಸಲೇಬೇಕು ಅಂತ ಇಂಟರ್ವ್ಯೂ ನೋಡಿದ್ವಿ ನಾವು ತುಂಬ ನಿಮ್ದು. ಸೊ ಇಂಟರ್ವ್ಯೂ ನೋಡಿಕೊಂಡು ಸುಮಾರು ತಿಳ್ಕೊಂಡಿದ್ವಿ. ನೀವು ರಾಮೇನಹಳ್ಳಿ ಜಗನ್ನಾಥ್ ಅವ್ರ ಬಗ್ಗೆ ಹೇಳಿದ್ರಿ, ಅವರು ತುಂಬ ಇದು ಮಾಡಿದ್ದಾರೆ. ನಾನು ಹೆಂಗೆ ಅಂದರೆ ನಾನು ನಿಜವಾಗ್ಲೂ ಹೇಳ್ತೀನಿ, ಆಚೆ ಜೋಡಿದ್ರೆ ನಮ್ದು ಆಚೆ ಜೋಡು, ಆಚೆ ಜೋಡಿ ಇಲ್ಲ ಅಂದರೆ ನಮ್ಮ ನೆಲಕ್ಕಿಂತ ಕೆಳಗೆ. ಅದು ಮೋಸ್ಟ್ಲಿ ಅಡ್ವೊಕೇಸಿ ಇದರಿಂದ ಬಂದಿದೆಯೋ ಗೊತ್ತಿಲ್ಲ ನಮಗೆ, ಎಲ್ಲ ಕಾನೂನು ಗೊತ್ತು ಅಂತ ನನಗೆ. ಬೇರೆಯವ್ರು ಯಾರು ಪಾಪ ಕಾನೂನು ಲಾಯರ್ಸ್ ಯಾರನ್ನ ಇದು ಮಾಡೋಕ್ಕಾಗಲ್ಲ, ಇದು ನನ್ನ ಪರ್ಸನಲ್ ಒಪಿನಿಯನ್. ಸೊ ಇವ್ರದ್ದು ಇಂಟರ್ವ್ಯೂ ನೋಡಿದಾಗ ನಾವು ಫುಲ್ಲು ಅಂದರೆ ground to ground to earth, so down to earth. So ನಾವೆಲ್ಲ ಇವ್ರನ್ನೊಂದು ರೀಚ್ ಆಗ್ಬೋದು ಅಂತ ಅನ್ಸಿ, ಆಮೇಲೆ ರಾಮೇನಹಳ್ಳಿ ಜಗನ್ನಾಥ್ ಒಳ್ಳೆಯವರು ಅನ್ಸಿದ್ರು. ರಾಮೇನಹಳ್ಳಿ ಜಗನ್ನಾಥ್ ಅವ್ರದ್ದು ಯಾವುದೊಂದು ನಂಬರ್ಸ್ ಹಾಕಿದ್ರು, ಅಲ್ಲಿ ಫೋನ್ ಮಾಡಿದೆ. ಅವರು ಇಮಿಡಿಯೇಟ್ ಮೀಟ್ ಮಾಡೋಣ, ತುಂಬ ಒಳ್ಳೆ ರೆಸ್ಪಾನ್ಸು. ಅವರು ಇಮಿಡಿಯೇಟ್ ಮೀಟ್ ಮಾಡಿ ಮೀಟ್ ಮಾಡಿ ಒನ್ ಶಾಟ್ ಮಾತಾಡಿದ್ವಿ, ತುಂಬ ಖುಷಿ ಆಯಿತು. ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಹೇಳಿದ್ವಿ. ಸೊ ಅವರು ಒಂದು ಸರಿ ಟೈಮ್ ಮಾಡ್ಕೊಳ್ಳೋಣ ಅಂದ್ರೆ, ಬಟ್ ಅವ್ರದ್ದು ಆಡಿಷನ್ಸಲ್ಲೆಲ್ಲ ಬ್ಯುಸಿ ಇದ್ದಾರೆ. ಅವರು ಈಗ ಬರ್ಬೋದು ಆನ್ the way, ಅವ್ರದ್ದು ಇಂಟರ್ವ್ಯೂ ನಡೀತಾ ಇದೆ, ಅದು ಮುಗಿದ್ರೆ ಬರೋ ಬರೋ ಚಾನ್ಸಸ್ ಇದೆ. ಸೊ ಅವ್ರನ್ನ ರೀಚ್ ಆದ್ವಿ, ಅವರು ಇಮಿಡಿಯೇಟ್ ಇದು ಮಾಡಿದ್ರು, ಅವರಿಗೂ ಫಾಲೋ ಅಪ್ ಮಾಡಿದ್ವಿ. ಇವರಿಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೆ ಫಿಲ್ಮ್ ರಿಲೀಸ್ ಆದಾಗ, ಅವ್ರು ಹರಾರ ಅಂತ ಈ ಟೈಮಲ್ಲಿ ರಿವರ್ಟ್ ಮಾಡಿದ್ರು. ಮಾಡಿದೆ, ಒಂದು ಗಂಟೆ ಮಾತಾಡಿದ್ವಿ, ತುಂಬ ಖುಷಿ ಆಯಿತು. ಅವ್ರು ಹೆಂಗೆ ಅಂದರೆ, ನೀವು ಬ ಇಲ್ಲ ಸರ್ ನಾನು ಬರಲೇಬೇಕು, ನಿಮ್ಮನ್ನು ಇನ್ವೈಟ್ ಮಾಡಲೇಬೇಕು, ನೀವು ಅಚೀವ್ ಮಾಡಿದವರು, ನಾವು ಈ ಫೀಲ್ಡಿಗೆ ಅಚೀವ್ ಮಾಡಿಲ್ಲ, ಹೊರಗಡೆ ಬಿಟ್ಬಿಡಿ, ಬರಲೇಬೇಕು ಅಂತ ಹೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು, ಇದು ಬೆಂಗಳೂರಲ್ಲಿ ಒಂದು ಗಂಟೆನೂ ಭಾಳ ಇಂಪಾರ್ಟೆಂಟು, ನನ್ನೆಲ್ಲ ನೀವು ಬಂದು ಕರೆಯೋದು ಬೇಡ, ನಾನು ಬರ್ತೀನಿ ಬ್ರದರ್, ನೀವು ತಲೆ ಕೆಡಿಸ್ಕೊಂಬಿಡಿ, ನೀವು ಅರೇಂಜ್ ಮಾಡ್ಕೊಳ್ಳಿ, ನಾನು ಇದು ಮಾಡ್ತೀನಿ. ಮೊನ್ನೆ ಮತ್ತೆ ಫೋನ್ ಮಾಡಿದೆ ಒಂದು ರಿಮೈಂಡ್ರಿಗೆ, ಅವಾಗಲೂ ನಾನು ಕೇಳಿದೆ, ನಾನು ಯಾರು ಗೊತ್ತಾಯ್ತಾ, ನನ್ನ ನಂಬರ್ ಸೇವ್ ಮಾಡಿದ್ರಾ ಅಂತೆಲ್ಲ ಕೇಳಿದೆ. ಅವ್ರಿಗೂ ಏನೋ ಇರ್ಬೋದು, ನನಗೆ ಏನು ನಾರ್ಮಲಿ ಸೇವ್ ಮಾಡಲ್ಲ, ಸೊ ಸೇವ್ ಮಾಡ್ತಾರೆ ಅಂತ ಇದು ಡೌಟ್ ಆಗಿತ್ತು. ಆಮೇಲೆ ರಾಜೇಶ್ ನಿನ್ನೆ ಫೋನ್ ಮಾಡಿದಾಗ ಕನ್ಫರ್ಮ್ ಮಾಡಿದ ಕೂಡಲೇ ತುಂಬ ಖುಷಿಯಾಗೋಯ್ತು. ಅವರು ಜಾಯ್ನ್ ಆಗ್ತಾರೆ ಅಂದರೆ ನಮಗೆ ಹೊಸಬ್ರಿಗೆ ಒಂದು ಸ್ಪಿರಿಟ್ ಅದು.
ತುಂಬ ಖುಷಿ ಆಯ್ತು ಬ್ರದರ್, ಅವರಿಗೂ ಒಂದು thanks. ಅವರ ಫ್ರೆಂಡ್ ಬಂದಾರೆ, ಅವರಿಗೂ thanks. ಮತ್ತು ನಮ್ಮ ಕರಣ್ ಸಿಂಗು ಫೋರೆನ್ಸಿಕ್ಸ್ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇತ್ತೀಚೆಗೆ ರಿಲೀಸ್ ಆಗಿದೆ, ಓ ಟಿ ಟಿಗೂ ಸದ್ಯದಲ್ಲಿ ಬರುತ್ತೆ. ಅವರು ತುಂಬ ನಮ್ಮ ಟೀಮೇ ಇದ್ದಂಗೆ ಅವರೀಗ ಅವರು ಬಂದಿದ್ದಾರೆ, ತುಂಬ ದೂರದಿಂದ ಬಂದಿದ್ದಾರೆ, ಅದು ಖುಷಿ ಆಯಿತು. ಆಮೇಲೆ ನಮ್ಮ ವಿನಾಯಕ್ ಭಟ್ ಸರ್ ಅವರು ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಡೈರೆಕ್ಟ್ರು, ಇವರು ನನ್ನ ಹತ್ರ ಒಂದು ಸ್ವಲ್ಪ ಲೀಗಲ್ ಅಡ್ವೈಸಿಗೆ ಬ ಇದು ಆ ಫಿಲ್ಮಿಂದ ಏನೋ ಒಂದಿಷ್ಟು ಕೇಳಿದ್ರು, ಅದು ಅವಾಗ ಕೇಳಕ್ಕೆ ಪರಿಚಯ ಆಗಿತ್ತು. ಆಮೇಲೆ ನೆಕ್ಸ್ಟ್ ಗೌರಿ ಫಿಲ್ಮಲ್ಲಿ ಒಂದು ಸ್ವಲ್ಪ ಕನೆಕ್ಟ್ ಆಗಿತ್ತು, ನನ್ನ ಹತ್ರ ಏನೋ ಲೀಗಲ್ ಅಡ್ವೈಸಿಗೆ ಕೇಳಿದ್ರು, ಹಾಗೆ ಕಂಟಿನ್ಯೂ ಆಯಿತು. ಇವತ್ತು ಅದೇ ನನಗೆಲ್ಲ ಮರ್ತೋಗ್ಬಿಟ್ಟಿತ್ತು ಆ್ಯಕ್ಚುಲಿ. ನಿನ್ನೆ ಯಾರಿಗೆ ಬಿಟ್ಟೆ ಯಾರಿಗೆ ಬಿಟ್ಟೆ, ಇನ್ನೊಂದು ಎರಡು ದಿನ ಬಿಟ್ಟಿದ್ರೆ ಇನ್ನೂ ಸುಮಾರು ಜನಕ್ಕೆ ಏನಾದ್ರು ರೀಚ್ ಆಗುತ್ತೆ ಅಂತ ಇವರೆಲ್ಲ ಹೇಳ್ತೀವಿ. ಇವ್ರಿಗೆ ಆಮೇಲೆ ಫೋನ್ ಮಾಡಿದೆ, ಆಮೇಲೆ ಮತ್ತೊಂದು ಸರಿ ನಿನ್ನೆ ಇವತ್ತು ಫೋನ್ ಮಾಡಿದೆ, ಬರ್ತೀನಿ ಅಂತ ಹೇಳಿದ್ರು, ಖುಷಿ ಆಯಿತು ತುಂಬ. ಆಮೇಲೆ ಇವರು ನಮ್ಮ ರವೀಂದ್ರ ನೋಡಿ, ಯಾವ್ಯಾವ ಥರ ಸಿನಿಮಾ ಮೇಕರ್ಸ್ ಇರ್ತಾರೆ. ಜಲಪಾತ ಸಿನಿಮಾ ರಿಲೀಸಿಗಿಂತ ಮೂರು ದಿನ ಮುಂಚೆ ಫೋನ್ ಮಾಡಿದ್ದೀನಿ. ಅವರು ಎಷ್ಟು ಕ್ಯಾಶುವಲ್ ಆಗಿದ್ರು ಅಂದರೆ ಒಂದು ಮಿನಿಮಮ್ ಟೆನ್ಷನ್ ಇಲ್ಲ. ಅವ್ರು ಹೇಳಿದ್ದೊಂದೇ, ನಾನು ಸಿನಿಮಾ ದುಡ್ಡಿಗಾಗಿ ಮಾಡಿದ್ದಲ್ಲ, ನಾನು ಜನಕ್ಕೆ ನಾಲ್ಕು ಜನಕ್ಕೆ ಏನೋ ಮೆಸೇಜ್ ತಲುಪಿಸ್ ತಲುಪಿಸ್ಬೇಕಂತ ಮಾಡಿದ್ದೆ. ಅದೇ ಮೈಂಡ್ ಸೆಟಲ್ಲಿ ಅವತ್ತು ಅವ್ರು ಹೇಳಿದ್ರು. ಅವ್ರು ಮಾಡೋ ಕೆಲಸಗಳು ಸುಮಾರು ಎನ್ ಜಿ ಒ ಕೆಲಸಗಳು, ಕೆರೆ ಅಭಿವೃದ್ಧಿ ಕೆಲಸಗಳು ಎಲ್ಲ ಆ ಥರನೇ ಇದೆ. ಸೊ ಆ ಥರದ್ದೊಂದು ವಿಚಿತ್ರ passion maker, cinema passion maker ಅವರು ಬಂದಿದ್ದಾರೆ, ತುಂಬ ಖುಷಿ ಆಯಿತು. ಇನ್ನು ಲಕ್ಷ್ಮೀನಾರಾಯಣ್ ಸಾರು ಮತ್ತು ನಮ್ಮ ಫ್ರೆಂಡ್ಸು ರಮೇಶ್, ಐಡಿಯಾ ಇನ್ಫಿನಿಟಿ, ಶಾಕಾಹಾರಿಗೆ ಹೋಗಿದ್ನೋ ಇಲ್ಲ ನನಗೆ ದೇವರನೇ ಗೊತ್ತಿಲ್ಲ, ಪ್ರೋಗ್ರಾಮಿಗೆ ನನ್ನ ಪ್ರೋಗ್ರಾಮಿಗೆ ಬಂದಿದೆ, ತುಂಬ ಖುಷಿ ಖುಷಿ ಆಯಿತು. ಆಮೇಲೆ ಇನ್ನು ಮಾನಸ್ ಅವರು ಡಾಕ್ಟರ್ ಪ್ರೊಫೆಸರ್, ಅದು ಸಿನಿಮಾ ಸಬ್ಸಿಡಿ ಸಿನಿಮಾಗಳಲ್ಲಿ ಏನೋ ಇದು ಪ್ರೊಫೆಸರ್ ಮಾಡಿದವರು. ಅವರು ಬೆಳಗ್ಗೆ ಫೋನ್ ಮಾಡಿ ಬರಲ್ಲ ಅಂತ ಫೋನ್ ಮಾಡಿ ವಿಶ್ ಮಾಡಿದ್ರು, ಮತ್ತಿಲ್ಲ ಬರಲೇಬೇಕು, ನೀವು ಒಂದು ಪಾರ್ಟು, ನಿಮ್ಗೊಂದು ಏನೋ ಮಾಡ್ತೀನಿ ಅಂತ ಏನೋ ಮಾತಾಡ್ತಾ ಇದ್ದೆ, ಬರಲ್ಲ ಅಂತ ಬೈದ್ರು. ಸಂಜೆ ಮತ್ತೆ ಫೋನ್ ಮಾಡಿ ಕನ್ಫರ್ಮ್ ಮಾಡಿದ್ರು, ತುಂಬ thanks ಬಂದಿದ್ದಕ್ಕೆ. ಇನ್ನು ನಮ್ಮೆಲ್ಲ ಟೀಮ್ ಅದ್ವೈತ ಮಿತ್ರರು ಗಂಗಾಧರ್ ಆಗಿರ್ಬೋದು, ಅಶೋಕ್ ಗೌಡ್ರು ಇಲ್ಲೇ ಇದ್ದಾರೆ, ಆಮೇಲೆ ಹುಡುಗರು ಅಷ್ಟೇ ಸುಮಾರು ಜನ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಸೊ ತುಂಬ ಖುಷಿ ಆಯಿತು. ನನ್ನ ವೈಕುಂಠ ಸಮಾರಾಧನೆ ಅಂದರೆ ಇಷ್ಟು ಪವರ್ಫುಲ್ ಅಂತ ನನಗೆ ಈಗ ಗೊತ್ತಾಯಿತು. ಅದೇ ಅದೇ ನೀವು ಅವನು ಹೇಳ್ಬೇಕು, ನಾನು ಅವನ ಹತ್ರ ಬಾಯ್ ಬಿಡ್ಸೋದು ಅಂತ ಹೇಳಿಲ್ಲ ಅಂತ. ಅವನು ಗೌರಿದ್ ಲಾಸ್ಟಿಗೆ ಅಂತ ಇಟ್ಕೊಂಡಿದ್ದೆ. ಗೌರಿದ್ ಹೆಂಗೆ ಅಂದರೆ ನಂಗೆ ಒಂದು ತಾಕೀತ್ ಮಾಡಿದ್ದ, ನೋಡೋ ಮೈಕ್ ನಿನ್ನ ಹತ್ರ ಇರುತ್ತೆ, ಎಲ್ಲರೂ ಬಂದಿರ್ತಾರೆ, ನಿಂಗೆ ಇಷ್ಟ ಬಂದವ್ರ ಬಗ್ಗೆ ಮಾತಾಡು, ನನ್ನ ಬಗ್ಗೆ ಒಂದು ನಿಮಿಷನೂ ಮಾತಾಡಬಾರ್ದು ನೀನು, ಹಾಂ ನನಗೆ ಅದು ಇಷ್ಟ ಆಗಲ್ಲ ಅಂತ ಹೇಳ್ದೆ. ನಾನು ಅದಕ್ಕೆ ಹೇಳಿದೆ, ಇಲ್ಲ ಮಾತಾಡಲ್ಲ ಮಗ ಅಂತ. ಈಗ ನೀನು ನೆನಪು ಮಾಡ್ದೆ ಅಲ್ಲ, ಅದಕ್ಕೆ ಮಾತಾಡ್ಬೇಕು. ಸೊ ಗೌರಿ ನನಗೆ ಆತ್ಮೀಯ ಸ್ನೇಹಿತ. ಇವನು ನೀವು ಕೆರೆ ಬೇಟೆ ನೋಡಿದ್ರೆ ಕಳೆದೋಗ್ಬಿಡ್ತೀರ. ಅವನು ಪರ್ಫಾರ್ಮೆನ್ಸ್ ಹೆಂಗಿದೆ ಅಂದರೆ ನೀವು ಅದೊಂದು ವಂಡರ್ಫುಲ್ ಪರ್ಫಾರ್ಮೆನ್ಸ್. ನಾನು ಸಿನಿಮಾ ನೋಡಿದಾಗ ಹೇಳಿದೆ ಈ ಥರ ಪರ್ಫಾರ್ಮೆನ್ಸೇ ನೋಡಿಲ್ಲ ಅಂತ. ಸಿನಿಮಾನು ಚೆನ್ನಾಗಿ ಯಶಸ್ವಿ ಆಯಿತು. ಈಗ ಬ್ಲಿಂಕು, ಕೆರೆ ಬೇಟೆ, ಇದು ಅಮೆಜಾನ್ನಲ್ಲಿ ಇದೆ, ಜಲಪಾತನೂ ಇದೆ, ಕ್ಷಮಿಸಿ ನಿಮ್ಮ ಖಾತೆಯಲ್ಲೂ ಇದೆ, ಸದ್ಯದಲ್ಲಿ ಫೋರ್ ಆ್ಯಂಡ್ ಸಿಕ್ಸು ಮತ್ತು ಕೆರೆ ಬೇಟೆ ಬರ್ತಾ ಇದೆ. ಅವೆಲ್ಲವನ್ನೂ ನೀವು ಓ ಟಿ ಟಿಲೂ ನೋಡಿ, ಟಿ ವಿಲೂ ನೋಡಿ. ಆಮೇಲೆ ನೆಕ್ಸ್ಟ್ ರೀ ರಿಲೀಸ್ ಆದರೆ ಖಂಡಿತ ಹೆಲ್ಪ್ ಮಾಡಿ. ಇದ್ರ ಮೂಲಕ ನಾನು ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ಆಮೇಲೆ ನೆಕ್ಸ್ಟ್ ಗೌರಿದು ಹೇಳಬೇಕು ಅಂದರೆ, ನಾನು ಅವನು ಯಾವ ಥರ ಫ್ರೆಂಡ್ಸು ಅಂದರೆ, ಅವ್ನ ಫೋನ್ ಬಂತಂದರೆ ನಾ ಇವತ್ತೇನೋ ಬೈತಾನೆ, ಈಗ ಬೆಳಗ್ಗೆ ಆರೂವರೆಗೆ ಫೋನ್ ಬಂತಂದ್ರೆ ಬೈತಾನೆ ಅಂತ, ನಾನು ಫೋನ್ ಬಂತಂದ್ರೆ ಅವನಿಗೇನೋ ಬೈತೀನಿ ಅಂತ, ಇಷ್ಟೇ ನಾವಿಬ್ರದ್ದು ಗಲಾಟೆ ಫ್ರೆಂಡ್ಶಿಪ್.
ಆದರೆ ಪರ್ಫಾರ್ಮೆನ್ಸ್ ಮಾಡಿದಿದೆಯಲ್ಲ, ಆದರೆ ನಾವು ಕಷ್ಟ ಅಂತ ಬಂದರೆ, ಸಮಸ್ಯೆ ಅಂತ ಬಂದರೆ ನಾವೆಲ್ಲ ಖಂಡಿತ ಒಂದು ಆ ಫ್ರೆಂಡ್ಶಿಪ್ ಏನಿದೆ ಬೇರೆ. ಆಮೇಲೆ ನೆಕ್ಸ್ಟು ಈ ಒಂದು ಪರ್ಫಾರ್ಮೆನ್ಸ್ ಅಂದರೆ ನೀವು ನೋಡಿ, ಓ ಟಿ ಟಿ ಸದ್ಯದಲ್ಲೇ T V rights O T T ಆಗ್ತಾ ಇದೆ. ನೀವು ಪರ್ಫಾರ್ಮೆನ್ಸ್ ನೋಡಿ, ತುಂಬ ವಂಡರ್ಫುಲ್ಲು. ಮತ್ತು ಹೊಸಬ್ರಿಗೆ ಇದೆಲ್ಲ ಹೊಸದಾಗಿ ಸಿನಿಮಾ ಮಾಡೋಂಥವ್ರು ನಮ್ಮಂಥವ್ರಿಗೆ ಇದೊಂದು ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ನು ಅಂತ ಖಂಡಿತ ಹೇಳಲ್ಲ ಮಗ. ನೀವು ನೋಡಿದವ್ರಿಗೆ ನಿಮಗೆ ಗೊತ್ತಾಗುತ್ತೆ ಸಖತ್ತಾಗಿ ಮಾಡಿದ್ದಾನೆ ಅಂತ. ಆ, ನಮ್ಮ ಜೀವದ ಗೆಳತಿ ಅವನು, ಪ್ರಶಾಂತ್, ಇವರೆಲ್ಲ, ರಂಜಿತ್, ನಿಧಿ, ಇವರೆಲ್ಲ ನನ್ನ ಭಾರಿ ಕ್ಲೋಸ್ ಫ್ರೆಂಡ್ಸ್. ಜಯರಾಮ್, ಆಮೇಲೆ ನಮ್ಮ ನಿಖಿಲ್ ಬಂದಿದ್ದಾನೆ, ರಕ್ಷಿತ್ ರಕ್ಷಿತ್ ರಕ್ಷ ಬಾ ಬಾ, ನೀನು ಬ ಕರೆದಿಲ್ಲ ಬಾ, ನಾನು ಮರ್ತೇ ಬಿಟ್ಟಿದ್ದೆ ಬಾ. ಏ, ರಕ್ಷಿತ್ ಹೆಬ್ಬಾರ್ ಇವನು, ಬಟ್ ಇವನು ಆ್ಯಕ್ಟರು ಮತ್ತು ಯೂಟ್ಯೂಬರ್ ಕೂಡ. ಸೊ ಇವನು ಒಬ್ಬ ನಮ್ಮ ಟೀಮ್ಮೇಟ್, ಆಲ್ಸೋ ಮಾಡಲ್ಲ. ಸೊ ಇವರು ಒಬ್ಬ ನಮ್ಮ ಟೀಮ್ ಇದು ಕೋ ಆರ್ಟಿಸ್ಟ್ ಕೂಡ. ಸೊ ಅಮರ್, ಸಂದೇಶ್ ಎಲ್ಲರೂ ಬಂದಿದ್ದಾರೆ. ಮಾವ ತುಂಬ ಖುಷಿ ಆಯಿತು, ಎಲ್ಲರೂ ಬಂದಿದ್ದಾರೆ, ತುಂಬ thank you. Divya, ಆ, ಎಲ್ಲರಿಗೂ ತುಂಬ thanks. ಆಮೇಲೆ ವೈಕುಂಠ ಸಮಾರಾಧನೆನ, ನನ್ನ ವೈಕುಂಠ ಸಮಾರಾಧನೆ ಇಷ್ಟು ಗ್ರ್ಯಾಂಡ್ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ನನ್ನ ವೈಕುಂಠ ಸಮಾರಾಧನೆಗೆ ಇಷ್ಟು ಜನ ಕಾದಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ. ಇದು just for comedy note, don't worry. ಆಮೇಲೆ ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು, ಹಾರ್ಟ್ ಫೆಲ್ಟ್.